ಅಯ್ಯಪ್ಪ ಸ್ವಾಮಿ, ಭಯನೇ ಆಗೋಗ್ಬಿಡ್ತು ಅಂದ್ಕೊಂಡು. ಹೊಸ ರೂಲ್ಸ್ ಫಾಲೋ ಆಗಿದೆ, ಸೊ ನಾವು ಅದ್ರ ಪ್ರಕಾರ ಹೋಗ್ಬೇಕು. ಸೊ ಎಲ್ಲ ಫುಲ್ ಸ್ಮಾರ್ಟ್ ಸಿಸ್ಟಮ್, ಹಾಲ್ 8 ಅನ್ನೋ ಹೋಗೋಣ. ಇವಾಗ ಶೀನಿ ಬರ್ಡೇ ಬಿಟ್ಬಿಟ್ಟು ಶೀನಿ ಒಳ್ಳೇದಾಗ್ಲಿ ಅಂದ್ಬಿಟ್ಟು ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ.
ಓ ಭ್ರಮೆ.
ಸೊ ನನ್ನ ಪ್ರೀತಿಯ ಸೆಲೆಬ್ರಿಟೀಸ್ಗೆ welcome and welcome back to new vlog. So guys, ಹಂಗು ಹಿಂಗು ಸ್ವಲ್ಪ ಟ್ರಿಪ್ಗಳೆಲ್ಲ ಮುಗಿಸಿ ಪೀಸಾಗಿ ಎಲ್ಲಿ ಬಂದಿದ್ದೆ ಅಂತಂದರೆ ಊರಿಗೆ ಬಂದಿದ್ದೆ ನಮ್ಮ ಅತ್ತೆ ಅವ್ರ ಮನೆಯವ್ರಿಗೆ. ಅಲ್ಲಿ ಏನಾಯಿತು ಅಂತಂದರೆ ಧರ್ಮಸ್ಥಳ ಹೋಗೋಣ, ಲಕ್ಷ ದೀಪೋತ್ಸವ ನೋಡಿಲ್ಲ, ಭಾರಿ ವರ್ಷ ಆಯಿತು ಅಂತಂದಾಗ ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್, ಫಸ್ಟ್ ಎವರ್ ಎಕ್ಸ್ಪೀರಿಯನ್ಸ್, ಇಷ್ಟೊಂದು ಜನ, ಇಷ್ಟೊಂದು ದೇವಸ್ಥಾನದಲ್ಲಿ ಇಷ್ಟೊಂದು ಕ್ರೌಡು ನೋಡ್ತಿರೋದು ಫಸ್ಟ್ ಟೈಮ್. ಲಕ್ಷ ದೀಪೋತ್ಸವ ಅಂದರೆ ಕಾಮನ್ನಾಗೆ 1 ಲಕ್ಷ ದೀಪಗಳನ್ನ ದೇವಸ್ಥಾನದ ಸುತ್ತಮುತ್ತ ಹಚ್ಚಿ ಕಡೇ ಕಾರ್ತಿಕ ಮಾಸದಲ್ಲಿ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಕಾಮನ್ನಾಗಿ ದರ್ಶನ ಮಾಡೋದು, ದೇವ್ರು ನೋಡೋದು ಬೇರೆ ಥರ ಆದರೆ ಈ ಥರ ವೈಬ್ಸೇ ಬೇರೆ. ಕಂಪ್ಲೀಟಾಗಿ ತೋರಿಸ್ತೀನಿ, ವ್ಲಾಗ್ ಕಂಪ್ಲೀಟಾಗಿ ಎಂಡ್ ಮಾಡ್ಕೊಳ್ಳಿ. ಅಂಡ್ then ಇದರಲ್ಲಿ ಸ್ಪೆಷಾಲಿಟಿ ಏನು ಅಂತಂದರೆ, ನಾರ್ಮಲಾಗಿ ದರ್ಶನಕ್ಕೆ ಹೋದಾಗ ನಾವು ನಾರ್ಮಲಾಗಿ ಅಲ್ಲಿ ದೇವಸ್ಥಾನ ಧರ್ಮಸ್ಥಳ ಇದರಲ್ಲಿ ಊಟ ಮಾಡಿದ್ರೆ ಅಲ್ಲೋಗಿ ಕೇಳ್ತಾ ಇದ್ದೀವಿ ಸರ್, ಇವೆಲ್ಲ ಕೌಂಟ್ ಇದೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ, ನಾರ್ಮಲ್ ದೇವ್ರ ಪ್ರಸಾದ. ಅಂಡ್ then ಯಾವ ಕಡೆ ಹೋಗ್ಬೇಕು ಸರ್ ಅಂತಂದಿದ್ದಾಗ ಈ ಕಡೆ ಒಂದು ಫೀಲ್ಡ್ ಇದೆ, ಯಾವ ಕಡೆ ದೇವಸ್ಥಾನದಿಂದ ಸ್ವಲ್ಪ ಪಕ್ಕದಲ್ಲಿ ಬಂದಾಗ ನಾವು ನೋಡ್ಬೋದು ಇಲ್ಲಿ. ಇವಾಗ ನಾನು ಅರೌಂಡ್ 4 ಓ ಕ್ಲಾಕಿಗೆ ಬಂದು ಊಟ ಮಾಡ್ತಾ ಇದ್ದೀನಿ, ಬಿಸಿ ಬಿಸಿ ಪಲಾವು. ಸೊ ಇಲ್ಲಿಂದ ಸ್ಟಾರ್ಟ್ ಆಗೋ ಕೌಂಟರು ಅಟ್ the end 24 counters ಇದೆ. ಇಲ್ಲೇನು ಅಂತಂದರೆ ನಾವು ಆಗಲೇ ಬಂದಾಗ ಒಂದು ಇಡ್ಲಿ ಒಂದು ದೋಸೆಗೋಸ್ಕರ ನಾನು 1 ಅವರ್ ಕಾದಿದ್ದೆ, ದೋಸೆ ಒಂದು ದೋಸೆಗೋಸ್ಕರ ಅಷ್ಟು ಆ ರೇಂಜಿಗೆ ಕ್ರೌಡ್ ಇತ್ತು. ಇವಾಗ 4 ಗಂಟೆಗೆ ಯಾರೂ ಇಲ್ಲ, ಮಸ್ತಾಗಿ ಬಂದ್ವಿ, ಬಿಸಿ ಬಿಸಿ ಪಲಾವ್ ತಿಂದ್ವಿ, ಹೋದ್ವಿ. ಅಂಡ್ then ಬೆಳ್ಳಿ ರಥ ನೋಡೋಕೆ ನಾನು ಇವಾಗ ಬೆಳ್ಳಿ ರಥ ನೋಡ್ಕೊಂಡ್ ಬಂದೆ ಉತ್ಸವ, ಅದಕ್ಕೆ 1 ಅವರ್ ನಿಂತಿದ್ದೀನಿ. 1 ಅಲ್ಲ 2 or 3 hours ಆಯಿತು. ನಾನು 12 ಗಂಟೆಗೆ ಹೋದವನು ತೇರ್ ನಿಂತಿದೆ ಅಂದ್ಬಿಟ್ಟು ಮಿಸ್ ಮಾಡ್ಕೊಂಡು ಹೋಗಿ ನಿಂತ್ಕೊಂಡಿದ್ದೀನಿ. 1:47 2 ಓ ಕ್ಲಾಕಿಗೆ ಎಳೀತಿದ್ದಾರೆ. ಅದ್ರದ್ದು ಕಂಪ್ಲೀಟ್ ವಿಡಿಯೋ ಹಾಕ್ತೀನಿ ಬ್ಲಾಗಲ್ಲಿ. ಆ ನಿಂತಿರೋ ಪರಿಶ್ರಮಕ್ಕಾದ್ರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತಂತ ಆಲ್ಮೋಸ್ಟ್ ವೀಡಿಯೋನ ಶೇರ್ ಮಾಡಿ. ಇಷ್ಟ ಆಗಿದ್ರೆ ವಿಡಿಯೋ ಕಮೆಂಟ್ ಮಾಡಿ. ಆ್ಯಂಡ್ then ಕೌಂಟರ್ಗಳೆಲ್ಲ ಈಗ ಆಲ್ಮೋಸ್ಟ್ ಇದಾಗಿಬಿಟ್ಟಿದೆ, ಯಾಕಂದರೆ ಇವಾಗ ಆಲ್ರೆಡಿ 3:30 ಆಗಿದೆ ಟೈಮು, ಮಿಡ್ ನೈಟು, ಬೆಳಗಿನ ಜಾವ ಸಾರಿ. ಇವಾಗ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು, ಆದರೆ ಕಲ್ಯಾಣಿಗೆ ಹೋಗಿ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ನಿಂತ್ಕೊಳ್ಳೋಣ. ಕ್ರೌಡ್ ಮಾತ್ರ ಹೆವಿ ಇದ್ದಾರೆ. ದಿನಕ್ಕೆ 10 ಲಕ್ಷ ಜನ ಬಂದು ಊಟ ಮಾಡ್ತಾ ಇದ್ದಾರೆ ಅಂತಂದರೆ ಆ ರೇಂಜಿಗೆ ನಾವು ಅರ್ಥ ಮಾಡ್ಕೋಬೇಕು ಯಾವ ಥರ ಕ್ರೌಡ್ ಇದೆ ಅಂದ್ಬಿಟ್ಟು. ಸೊ ಸುಜನ್ ಹ್ಯಾಂಡ್ ವಾಶ್ ಮಾಡ್ಕೊಂಡ, ಅಲ್ಲಿಂದ ಅವ್ನು ಬರ್ತಾ ಇದ್ದಾನೆ. ಸೊ ಇವಾಗ ನಾನು ಹ್ಯಾಂಡ್ ವಾಶ್ ಮಾಡಿಕೊಂಡು ಹೋಗ್ತೀನಿ, ನಿಮಗೆಲ್ಲ ಕಂಪ್ಲೀಟಾಗಿ ತೋರಿಸ್ತೀನಿ. ಎಲ್ಲ ನೋಡಿ, ಇದು ಫುಲ್ ಕೌಂಟರ್ಸ್ಗಳಿವು, ನೀರು ಕುಡಿಯೋದ್ರಿಂದ ಹಿಡಿದು ವೆರೈಟಿ, ಅದರಲ್ಲೂ ಬಜ್ಜಿ, ಬೋಂಡ, ಇಡ್ಲಿ, ವಡೆ, ಒಂದು ಪಾನಿಪುರಿ.
ಪಾನಿಪುರಿಯಿಂದ ಹಿಡಿದು ಪರೋಟ ಅಂಡ್ then rumal ರೊಟ್ಟಿ. ಧರ್ಮಸ್ಥಳದಲ್ಲಿ ವೆರೈಟಿ ಊಟ ನೋಡಿ ಭಾರಿ ದಿನ ಆಗಿತ್ತು. ಮೀನ್ ಪ್ರಸಾದದ ಲೆಕ್ಕದಲ್ಲಿ ಸ್ವಲ್ಪ ವೆರೈಟಿ ಕೊಟ್ಟಿರೋದಂದ್ರೆ ಲಕ್ಷದೀಪಕ್ಕೆ ಬನ್ನಿ, ವೆರೈಟಿ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳ್ಬೋದು ಅಷ್ಟೇ. ಸೊ ನಾನು ಹ್ಯಾಂಡ್ ವಾಶ್ ಆಗೆಲ್ಲ ಎಲ್ಲ ಸಿದ್ಧತೆ ಕರೆಕ್ಟಾಗಿದೆ. ಸೊ ಹ್ಯಾಂಡ್ ವಾಶ್ ಮಾಡಿಕೊಂಡು ಹೋಗಿ ಸ್ನಾನ ಮಾಡಿಕೊಂಡು ದೇವರ ದರ್ಶನಕ್ಕೆ ಇಳಿಯೋಣ. ಸೊ ವ್ಲಾಗ್ನ ಕಂಪ್ಲೀಟಾಗಿ ನೋಡ್ತಾ ಇರಿ ಅಂಡ್ then enjoy ಮಾಡಿ ಗೈಸ್, ಪ್ಲೀಸ್.
ಯಾವ ನಿಮ್ಗೆ ಯಾವ
ಸೊ ಬೈಸ್ ಎಲ್ಲ ರೆಡಿ ಆದ್ವಿ ಇವಾಗ. ಸೊ ದರ್ಶನ 6 ಓ ಕ್ಲಾಕಿಂದ ಸ್ಟಾರ್ಟು.
ಏನ್ ಕಾಯಿ ಕಮಿಷನ್ ಏನ್
ಇವಾಗ 6 ಓ ಕ್ಲಾಕಿಗೆ ದರ್ಶನ ರೆಡಿ. ಫ್ಯಾಮಿಲಿ ಯಾರ್ಯಾರು ಬಂದಿರೋದು ಅಂತಂದರೆ ರೂಮ್ ಸಿಗದೆ ಇರೋ ಕಾರಣ. ಸೊ ಶ್ರುತಾ, ಧನು ಅಂದರೆ ನಮ್ಮ ಚಿಕ್ಕಿಯವರು. ಇವಳು ಆಗ್ಲಿಂದ ಮೇಕಪ್ ಮಾಡ್ತಾನೆ ಇದ್ದಾಳೆ, ಯಾವ ಕಡೆಯಿಂದನೂ ಏನೂ ಕಾಣಿಸ್ತಾ ಇಲ್ಲ. ಸೀದಾ ಮುಖ ತೋರ್ಸು ಒಂದ್ಸಲಿ. ಅಯ್ಯಪ್ಪ ಸ್ವಾಮಿ, ಭಯನೇ ಆಗೋಗ್ಬಿಡ್ತು ಅಂದ್ಕೊಂಡು. ಸೊ 6 ಓ ಕ್ಲಾಕಿಗೆ ದರ್ಶನ. ಇವಾಗ ಹೋಗ್ಬೇಕು. ಇವಾಗ ಹೋಗಿ ಲಗೇಜ್ ಇಟ್ಬಿಟ್ಟು ದರ್ಶನಕ್ಕೆ ನಿಂತ್ಕೊಂತೀವಿ.
ನೀನ್ ಫಸ್ಟ್ ಮೇಕಪ್ ಮಾಡ್ಕೊಳಕ್ಕೆ ತಗೋ ಫಸ್ಟ್ ಕನ್ನಡಿನ.
ಮೇಕಪ್ಪೇ ಮಾಡಿಲ್ಲ ನಾನು. So we are going to ದರ್ಶನ.
ಕನ್ನಡಿ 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 ಕೊಡ್ತಿದ್ದೀನಿ ಗಾಯ್ಸ್.
ನನ್ನ ಮುಖ ಸಖತ್ತಾಗೇ ಐತೆ. I am looking good.
ಓ ಭ್ರಮೆ,
So guys ಹೋಗೋಣ ಇವಾಗ. ಶೀನಿ ಬರ್ಡೇ ಬಿಟ್ಬಿಟ್ಟು ಶೀನಿ ಒಳ್ಳೇದಾಗ್ಲಿ ಅಂದ್ಬಿಟ್ಟು ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ.
ಓ ಭ್ರಮೆ.
ಹಾಂ, ಫೈನಲ್ ಟಚ್ ನಿನ್ನ ಮಖ ತೋರಿಸ್ಬಿಡು ಒಂದ್ಸಲಿ.
ಯಾ
ಅಯ್ಯಯ್ಯಯ್ಯಯ್ಯ
ಏನ್
ಗೈಸ್, ತಿರುಪತಿ ಥರ ಇಲ್ಲಿ ಬ್ಲಾಕ್ ಸಿಸ್ಟಮ್ ಮಾಡಿದ್ದಾರೆ. ಯಾವ ಥರ ಗೊತ್ತಾ? ಕೂತ್ಕೊಂಡು ಕೂತ್ಕೊಂಡು ಮಾಡ್ರಪ್ಪ ನಿಮ್ಮ ದರ್ಶನ ಅಂದ್ಬಿಟ್ಟು ಹೊಸ ರೂಲ್ಸ್ ಫಾಲೋ ಆಗಿದೆ. ಸೊ ನಾವು ಅದ್ರ ಪ್ರಕಾರ ಹೋಗಬೇಕು. ಸೊ ಎಲ್ಲ full smart system. Hall 8 and hall 1. Hall 1 direct special entry. Hall 8 ಕಾಸು ಕೊಟ್ಟರೆ ಬಿಡ್ತಾರೆ. ನಾವು ಎಷ್ಟು ಡಿಫ್ರೆನ್ಸಲ್ಲಿ ಇದೀವಿ ಅಂತ ನಿಮ್ಗೆ ಗೊತ್ತಾಯ್ತಾ? 8 ಫ್ಲೋರ್ಸ್, 8 ಹಾಲ್ಸ್ ಡಿಫ್ರೆನ್ಸಲ್ಲಿ ಇದೀವಿ. ಸಕ್ಕತ್ತಾಗಿದೆ ಇಂಟೀರಿಯರ್ ಮಾತ್ರ, ಸಕ್ಕತ್ತಾಗಿ ಮಾಡಿಸಿದ್ದಾರೆ. ಸೊ ಅಬ್ಸರ್ವ್ ಮಾಡ್ಬೋದು. ಸೊ ಓ ಇಲ್ಲಿ ಲಾಕ್ ಮಾಡಿದ್ದಾರೆ ಗುರು. ಇಲ್ಲಿ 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 ಯೋ ಶಿಟ್. ಈ ಥರ ಇಲ್ಲೇ ಇಲ್ಲೇ ಕೂತ್ಕೋಬೇಕಾ ಇವಾಗ? ಕೂತ್ಕೊಂಡ್ಬಿಟ್ಟು ಏನು ಮಾಡೋದು? ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಓ ಶಿಟ್ ಶಿಟ್ ಶಿಟ್. ಒಂದು ಕ್ಲೋಸು, ಎರಡನೇದು ಕ್ಲೋಸು. ಓಹೋ, ಈಗ ನಾವಿಲ್ಲಿ ಕೂತ್ಕೊಂತ ಇರೋದಿದೆ. 6 1 to 6 ತುಂಬ ಐತಂತನಾ? ಓ ಚೆನ್ನಾಗೇ ಇದೆ, ಇಲ್ಲ ಅಂತಲ್ಲ.
ಸ್ವಲ್ಪ ನೋವು ಗೈಸ್.
ಸೊ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹೋಗೋಣ. 8 ದರ್ಶನ.